Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ಮಲ್ಲೇಶ್ವರಂನಲ್ಲಿ ಬರೋ ಕನಿಕಾ ಬ್ಯಾಂಗಲ್ಸ್ ಅವ್ರದ್ದು ವರಮಹಾಲಕ್ಷ್ಮಿ ಫೆಸ್ಟಿವಲ್ ಡೆಕೋರೇಟಿವ್ ಐಟಮ್ಸ್ಗಳನ್ನ ನೋಡೋಣ. ಇವ್ರ ಹತ್ರ ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರೋ ಎಲ್ಲ ಐಟಮ್ಸ್ಗಳು ಸಿಗುತ್ತೆ. ದೇವ್ರದ್ದು ಅಲಂಕಾರದ ಐಟಮ್ಸ್ ಆಗಿರ್ಬೋದು, ಸ್ಟೋನ್ ಹಾರಗಳು, ಕವಚಗಳು, ಬ್ಯಾಕ್ಗ್ರೌಂಡ್ ಆರ್ಚ್ಗಳು, ಹಸ್ತ, ಪಾದ, ಲಕ್ಷ್ಮಿ ಹ್ಯಾಂಡ್ಸು ಮತ್ತು ಲೆಗ್ಸು, ಲಕ್ಷ್ಮಿ ಫೇಸಸ್ಸು, ಲಕ್ಷ್ಮಿ ಐಡಾಲ್ಸು ಆ್ಯಂಡ್ ಸ್ಟೋನ್ ಕಿರೀಟಗಳು, ಈ ಥರ ಇನ್ನೂ ಸಾವಿರಾರು ವೆರೈಟೀಸ್ನ ಇವರ ಶಾಪಲ್ಲಿ ನೋಡ್ಬೋದು ಫ್ರೆಂಡ್ಸ್. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳನ್ನ ಇಟ್ಟಿದ್ದಾರೆ ಫ್ರೆಂಡ್ಸ್. ಲಕ್ಷ್ಮಿ ಫೇಸಸ್ಗೆಲ್ಲ ಇವರೇ ಓನ್ ಡೆಕೋರೇಟ್ ಮಾಡ್ತಾರೆ. ಹಾಗೆ ನಿಮ್ಮ ಹತ್ರ ಏನಾದರೂ ಪ್ಲೈನ್ ಫೇಸಸ್ ಇದ್ದರೆ ಅದನ್ನು ಇವ್ರ ಹತ್ರ ತಂದು ಕೊಟ್ಟರೆ ನಿಮಗೆ ಬೇಕಾದ ಬಜೆಟ್ನಲ್ಲಿ ಅಲಂಕಾರನ ಮಾಡಿಕೊಡ್ತಾರೆ. ಇವ್ರ ಹತ್ರನೇ ಸಿಗುವಂತಹ ಪ್ಲೈನು ಲಕ್ಷ್ಮಿ ಫೇಸಸ್ಗಳೆಲ್ಲ ಸ್ಟಾರ್ಟಿಂಗು 200 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ವೆರೈಟೀಸ್ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ವಿಡಿಯೋದಲ್ಲಿ ತೋರಿಸ್ತಿರುವಂತಹ ಐಟಮ್ ಯಾವುದಾದ್ರೂ ಇಷ್ಟ ಆದರೆ ಬೇಕು ಅಂದರೆ ನೀವು ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಿಮಗೆ ಕೊರಿಯರ್ ಮಾಡ್ತಾರೆ. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲದಕ್ಕೂ ಪ್ರೈಸಸ್ನ ಮೆನ್ಷನ್ ಮಾಡಿಲ್ಲ. ಆ ಪರ್ಟಿಕ್ಯುಲರ್ ಐಟಮ್ ನಿಮ್ಗೇನಾದರೂ ಇಷ್ಟ ಆದರೆ ಆ ಐಟಮ್ಮು ಪ್ರೈಸಸ್ ಬೇಕು ಅಂದರೆ ಸೊ ನೀವು ವಾಟ್ಸಪ್ ಮಾಡ್ಬೋದು. ಸ್ಕ್ರೀನ್ಶಾಟ್ ತೊಗೊಂಡು ಅವರು ಪ್ರೈಸಸ್ನ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ಶಾಪ್ಗೂ ಬಂದು ವಿಸಿಟ್ ಮಾಡ್ಬೋದು. ಇವರ ಶಾಪ್ ಬಂದು ಬ್ಯಾಂಗ್ಳೂರ್ ಮಲ್ಲೇಶ್ವರಂನ ಸಿಟಿ ಲೈಬ್ರರಿ ಪಕ್ಕದಲ್ಲೇ ಲೊಕೇಟ್ ಆಗಿರುತ್ತೆ. ಇನ್ ಕೇಸ್ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಕನ್ನಿಕಾ ಬ್ಯಾಂಗಲ್ಸ್ ಅಂತ ಇವರ ಶಾಪ್ ನೇಮ್ ಬಂದು. ಶಾಪ್ ಒಳಗಡೆ ಎಂಟರ್ ಆಗ್ತಿದ್ದಂಗೆ ಡಿಸ್ಪ್ಲೇಗೆ ಸ್ಯಾಂಪಲ್ ಐಟಮ್ಸ್ನ ಇಟ್ಟಿದ್ದಾರೆ, ಏನೆಲ್ಲ ವೆರೈಟೀಸ್ ಸಿಗುತ್ತೆ ಅಂತ. ಸೊ ನೀವು ಎಷ್ಟು ಕ್ವಾಂಟಿಟಿ ಬೇಕಾದರೂ ತಗೋಬೋದು. ಸೊ ಬನ್ನಿ, ಈಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ ಆ್ಯಂಡ್ ಅವ್ರನ್ನ ಮಾತಾಡ್ಸೋಣ.
ಹಲೋ ಮ್ಯಾಮ್, ಮೇಡಮ್, ನಮ್ಮ ಶಾಪ್ ನೇಮ್ ಬಂದು ಕನಿಕಾ ಬ್ಯಾಂಗಲ್ಸ್.
ಓಕೆ.
ಮಲ್ಲೇಶ್ವರಮಲ್ಲಿ ಲೊಕೇಟ್ ಆಗಿದೆ.
Okay.
Next to City Central Library, Sampige Road, madam.
Okay, ಏನು ವೆರೈಟಿ ತೋರಿಸ್ತಾ ಇದ್ದಾರೆ ಸರ್ ಇವತ್ತು?
ಮೇಡಮ್, ಇವತ್ತು ನಮ್ಮಲ್ಲಿ ವರಮಹಾಲಕ್ಷ್ಮಿಗೆ ಫೆಸ್ಟಿವಲ್ಗೆ ಡೆಕೋರೇಷನ್ ಮಾಡೋಂಥ ಐಟಮ್ಸ್ ನೋಡ್ತಾ ಇದ್ವಿ. ಫೇಸ್ ಮತ್ತು ಅದು ಡೆಕೋರೇಟೆಡ್ ಐಟಮ್ಸು, ಫೇಸಸ್ಸು.
ಓಕೆ, ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಸ್ ಮತ್ತೆ ವರಮಹಾಲಕ್ಷ್ಮಿ ಫೇಸಸ್ಗಳು. ಸೊ ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್ ವರಮಹಾಲಕ್ಷ್ಮಿ ಫೇಸಸ್ಗಳು?
ಸ್ಟಾರ್ಟಿಂಗ್ ಫೇಸ್ ಬಂದು ನೋಡಿ ಮೇಡಮ್, ಇದರಲ್ಲಿ ಇದು ಪ್ಲೈನ್ ಫೇಸ್ ಬರುತ್ತೆ.
ಓಕೆ,
ಪ್ಲೈನ್ ಫೇಸ್ ಬಂದು ನಿಮಗೆ 200 ರುಪೀಸಿಂದ ಶುರು ಆಗುತ್ತೆ ಇದು.
Plain face 200.
200. Decoration jewellery ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, ಸೊ ಈ ಥರ ಏನು ವೆರೈಟಿ ಮೇಲೆ ಅವ್ರು ಏನು ಡೆಕೋರೇಷನ್ ಮಾಡಿರ್ತಾರೆ ಅದ್ರ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ನೀವೇನು ಸೆಲೆಕ್ಟ್ ಮಾಡಿ, ಹಾಂ, ಏನು ಡಿಪೆಂಡ್ ಆಗುತ್ತೆ ಅದೇನು.
ಬಟ್ ಪ್ಲೈನ್ ಫೇಸ್ ಮಾತ್ರ 200 ಇಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ಓಕೆ ಸರ್, ಅದರಲ್ಲೂ ತುಂಬ ವೆರೈಟೀಸ್ ಇದೆ. ಸೊ ನಾನು ತೋರಿಸ್ತೀನಿ ನೋಡಿ ಇಲ್ಲೆಲ್ಲ. ಸೊ ನಿಮಗೆ ಸಿಂಪಲ್ ವರ್ಕ್ ಬೇಕಾ, ಹೆವಿ ವರ್ಕ್ ಬೇಕಾ, ಅದೆಲ್ಲ ಸಿಗುತ್ತೆ. ಬಟ್ ಪ್ಲೈನ್ ಫೇಸು 200 ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ಅದ್ರ ಮೇಲೆ ನಿಮಗೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಇನ್ ಕೇಸ್ ನಿಮ್ಗೆ ಯಾವ್ದಾದ್ರು ಇದ್ರಲ್ಲಿ ಇಷ್ಟ ಆದರೆ ಪರ್ಟಿಕ್ಯುಲರು, ಸೊ ಅದನ್ನ ನೀವು ವಾಟ್ಸಪ್ ಮಾಡಿದ್ರೆ ಅವ್ರು ಅದಕ್ಕೆ ಪ್ರೈಸಸ್ನ ಮೆನ್ಷನ್ ಮಾಡಿ ನಿಮಗೆ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ನೆಕ್ಸ್ಟು ಇದೆಲ್ಲ.
ಹಾಂ ಮೇಡಮ್, ಅದೇ ಇದು ನಮ್ಮದು ಜರ್ಮನ್ ಸಿಲ್ವರ್ ಫೇಸ್ ಮ್ಯಾಮ್ ಇದು.
ಓಕೆ,
ಈ ಜರ್ಮನ್ ಸಿಲ್ವರ್ ಫೇಸ್ ಪ್ಲೈನು ಸಿಗುತ್ತೆ ಮತ್ತು ನಿಮಗೆ ಇದರಲ್ಲಿ ಡೆಕೋರೇಷನ್ ಮಾಡಿರೋದು ಸಿಗುತ್ತೆ.
ಹಾಂ ಹಾಂ, ಇದು ಜರ್ಮನ್ ಸಿಲ್ವರ್ಗೆ ನೀವೇ ಡೆಕೋರೇಟ್ ಮಾಡಿರೋವಂಥದ್ದು.
ಹಾಂ, ಡೆಕೋರೇಟ್ ಮಾಡಿರೋದು ಮತ್ತು ವಿತ್ ಇದು ಪೇಂಟ್ ಮಾಡಿ ಮಾಡಿರೋದು ನಾವು.
ಓಕೆ ಓಕೆ, ಸೊ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ ನೋಡಿ. ಇದೆಲ್ಲ ಅವರೇ ಕಸ್ಟಮೈಸ್ ಮಾಡಿಕೊಡ್ತಾರೆ. ನಿಮ್ಮ ಹತ್ರ ಏನಾದರೂ ಫೇಸಸ್ ಪ್ಲೈನ್ ಇದ್ದರೆ ಅದನ್ನ ಇಲ್ಲಿ ತಂದು ಕೊಟ್ಟರೆ ಅವರು ನಿಮ್ಮ ಸರ್ ಎಷ್ಟು ದಿನ ಆಗುತ್ತೆ ಸರ್
ಇದೆಲ್ಲ ಅವ್ರ ಮುಂದೆನೇ ಮಾಡ್ಕೊಡ್ತೀವಿ ಮೇಡಮ್.
ಅವ್ರ ಮುಂದೆನೆ?
ಪೈಂಟ್ ಬೇಕು ಅಂದರೆ ಮಾತ್ರ ಒನ್ ಡೇ ಆಗುತ್ತೆ. ಜ್ಯುವೆಲರಿ ಎಲ್ಲ ಬರೀ ಜ್ಯುವೆಲರಿ ಆದರೆ ನಾವು ಅಲ್ಲೇ ಮಾಡ್ಕೊಡಿ, ನಿಮ್ಮ ಮುಂದೆನೇ ಮಾಡ್ಕೊಡ್ತೀವಿ.
Okay sir, okay.
ಸೊ ಇದೆಲ್ಲ ಏನು ಸರ್?
ಮೇಡಮ್, ಇವೆಲ್ಲ ಡೆಕೋರೇಟಿವ್ ಐಟಮ್ಸ್. ತುಳಸಿ ಪಾಟ್.
ಇದು ಕೂಡ ಡೆಕೋರೇಟ್ ತುಳಸಿ ಪಾಟ್.
ಹಾಂ, ತುಳಸಿ ಪಾಟು.
ಹ್ಞೂ ಹ್ಞೂ ಇದರಲ್ಲಿ ಸೈಜಸ್ ಇದೆಯಾ?
ಮತ್ತು ಇದು ಇದರಲ್ಲಿ ಸೈಜಸ್ ಇದೆ ಮೇಡಮ್, ಎರಡು ಸೈಜ್ ಬರುತ್ತೆ.
ಇದೇನಾ? ಓಕೆ.
ಮತ್ತು ಈ ಥರ ನೋಡಿ, ಇದರಲ್ಲಿ ಲಕ್ಷ್ಮಿಗೆ ಸೈಡಲ್ಲಿ ಇಡೋಕ್ಕೆ ಸ್ವ್ಯಾನ್ ಅಂತ ಬರುತ್ತೆ.
ಹಾಂ ಹಾಂ
ಇದರಲ್ಲಿ ಪೇರ್ ಇವೆಲ್ಲ ಜೊತೆಲಿ ಬರುತ್ತೆ.
ಓಕೆ. ಹ್ಞೂ ಹ್ಞೂ ಇದೆಲ್ಲ ಸ್ಟಾರ್ಟಿಂಗು ಪ್ರೈಸು?
ಇದರಲ್ಲೂ ಮೇಡಮ್, ನಿಮಗೆ ಸ್ಟಾರ್ಟಿಂಗ್ MDF ಬೋರ್ಡಲ್ಲಿ ಮಾಡಿರೋಂಥದ್ದು ಲೋಟಸ್ ಬರುತ್ತೆ, 250ಯಿಂದ ಸ್ಟಾರ್ಟ್ ಆಗುತ್ತೆ.
250 ರುಪೀಸಿಂದ. ಓಕೆ ಓಕೆ, ತುಂಬ ಪ್ಯಾಟರ್ನ್ಸ್ ಇದೆ, ಬೇರೆ ಬೇರೆ ಡಿಸೈನ್ಸಲ್ಲಿ ಸಿಗ್ತಾ ಹೋಗುತ್ತೆ.
ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ ನೋಡಿ. ಸ್ವ್ಯಾನು ಇದೆ.
ಸೊ ಈ ಥರ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ದು ಸೈಜಸ್ ಮೇಲೆ ಪ್ರೈಸಸ್ ಡಿಪೆಂಡ್ ಆಗುತ್ತೆ ಇದರಲ್ಲೂ ಕೂಡ.
ಸ್ವ್ಯಾನು. ಮತ್ತು ನಿಮಗೆ ನೋಡಿ, ಬರೀ ಪೈಂಟ್ ಮಾಡಿರೋ ಲಕ್ಷ್ಮಿ ಮುಖವಾಡ ಬೇಕಾದ್ರೂ ಸಿಗತ್ತೆ, ಎಲ್ಲ ಫೇಸು ಸಿಗತ್ತೆ.
ಹ್ಞೂ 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 ಬರೀ ಪೇಂಟ್ ಮಾಡಿರುವಂಥ ಫೇಸಸ್. ಓಕೆ, ಚೆನ್ನಾಗಿದೆ ನೋಡಿ. ಇದೆಲ್ಲ ಸ್ವಲ್ಪ ಬಿಗ್ ಸೈಜು, ಪಿಕಾಕ್ ಡಿಸೈನು ಸಿಗುತ್ತೆ, ಬ್ಯಾಕ್ಗ್ರೌಂಡ್ ಇದೆ ಸರ್. ಅದು ಒಂದು ತೋರಿಸ್ತೀರಾ?
ನೋಡಿ ಮೇಡಮ್, ನೋಡಿ ಸಿಗುತ್ತೆ. ಇದರಲ್ಲಿ ನಿಮಗೆ 3 ಸೈಜಸ್ ಇದೆ, ಎಲಿಫೆಂಟ್ ಕೂಡ.
Elephant design, 3 sizes.
ಮತ್ತು 3 ಕಲರ್ಸ್ ಅವೈಲಬಲ್ ಇರುತ್ತೆ.
Okay, 3 colour 3 sizes available ಇದೆ.
ಇರುತ್ತೆ ಪೇರ್ ಪಿಕಾಕ್
ಓಕೆ ಸರ್, peacock design ಇರುವಂಥದ್ದು. ಓಕೆ, ಇದು ಕೂಡ ಪೇರ್ ಬಂದ್ಬಿಡುತ್ತೆ.
ಎಲ್ಲ ಪೇರ್ ಇರುತ್ತೆ.
ಓಕೆ, ಇದ್ರಲ್ಲಿ ಕಲರ್ಸ್ ಎಲ್ಲ ಸಿಗುತ್ತಾ ಸರ್?
ಇದ್ರಲ್ಲಿ ಕಲರ್ ಸಿಗುತ್ತೆ ಮೇಡಮ್.
ಇದೆಲ್ಲ ಸೈಜು 3 ಸೈಜಾ?
ಹಾಂ, 3 ಸೈಜಸ್ ಬರುತ್ತೆ.
ಓಕೆ ಸರ್. ಸೊ ಅದರಲ್ಲೇ ತುಂಬ ಪ್ಯಾಟರ್ನ್ಸ್ ಇದೆ ನೋಡಿ, ತುಂಬ ಡಿಸೈನ್ಸ್ ಇದೆ.
ತಗೊಳ್ಳಿ, ಆ ಕಡೆ ಹಿಂದೆ ಇಡೋದನ್ನ ತೆಗೆದ್ಬಿಟ್ಟು.
ಸೊ ಎಲ್ಲ ಶೋ ಮಾಡೋಕ್ಕಾಗೋದಿಲ್ಲ, ಸ್ಯಾಂಪಲ್ಗೆ ತೋರಿಸ್ತಾ ಇದ್ದೀವಿ. ನಿಮಗೆ ಫೋಟೋಸ್ ಬೇಕು ಅಂದ್ರೂ ಕೂಡ ಶೇರ್ ಮಾಡ್ತಾರೆ.
ಮತ್ತು ಲೋಟಸ್ ನಾನು ಹೇಳಿದ್ನಲ್ಲ, ಇದೆ 250ಯಿಂದ ಶುರು ಆಗೋದು ಇದು.
ಇದು 250ಯಿಂದ ಶುರುವಾಗತ್ತಂತೆ ನೋಡಿ, ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಕಲೆಕ್ಷನ್ಸು.
ಹ್ಞೂ
ವರಮಹಾಲಕ್ಷ್ಮಿಗೆ ಯಾರಿಗಾದ್ರೂ ಬೇಕು ಅಂದರೆ ಒಂದ್ಸಲ ಶಾಪ್ಗೆ ವಿಸಿಟ್ ಮಾಡಿ. ಕನಿಕಾ ಬ್ಯಾಂಗಲ್ಸ್ ಅಂತ ಮಲ್ಲೇಶ್ವರಂ ಸಿಟಿ ಲೈಬ್ರರಿ ಪಕ್ಕದಲ್ಲೇ ಲೊಕೇಟ್ ಆಗಿರುತ್ತೆ.
ಮತ್ತು ನೋಡಿ ಮೇಡಮ್, ಇದು ಕಾಯಿನ್ ಪಾಟ್ ಇದು.
ಓಕೆ.
ಮತ್ತು ನಿಮಗೆ ಈ ಥರ ಹಸ್ತಪಾದ ಸಿಗತ್ತೆ, ಸಪ್ರೇಟ್ ಸಿಗತ್ತೆ.
ಹಾಂ ಹಾಂ ಹಾಂ
ಮತ್ತು ಫೇಸ್ಗೆ ತೋಮಾಲೆ ಸಿಗತ್ತೆ, ಎಲ್ಲ ಸಿಗತ್ತೆ ಸಿಗತ್ತೆ.
ಓಕೆ, ಸಪ್ರೇಟು ಬೊಂಬೆ ಬೇಕಾದರೂ ಸಿಗುತ್ತೆ, ನೀವು ಫುಲ್ ಈ ಥರ ಸೆಟ್ ಮಾಡಿರೋದು ಸಿಗುತ್ತೆ. ಓಕೆ.
ನೋಡಿ, ಸಪ್ರೇಟ್ ಬೊಂಬೆ ನಿಮಗೆ ಸೈಜಸ್ ಇದೆ ಮ್ಯಾಮ್.
ಓ ಸೂಪರ್, 5 ಸೈಜಸ್.
ಇದರಲ್ಲಿ 5 ಸೈಜಸ್ ಇದೆ. ಹಾಂ, ಇದಕ್ಕಿಂತ ಸ್ಮಾಲು ಬರುತ್ತೆ, ದೊಡ್ಡದು ಬರುತ್ತೆ.
ಇದಕ್ಕೂ ಸ್ಮಾಲ್ ಬರುತ್ತಲ್ಲ ಸರ್? ಓಕೆ, ಅದೆಲ್ಲ ಸ್ಟಾರ್ಟಿಂಗ್ ಪ್ರೈಸು ಸರ್?
ನಿಮಗೆಲ್ಲ 5 ಪೀಸಿಂದ ಶುರು ಆಗುತ್ತೆ ಮ್ಯಾಮ್.
ಸ್ಟಾರ್ಟಿಂಗ್ 500 ರುಪೀಸಿಂದ. ಓಕೆ, ಸೊ ನೋಡಿ ಫುಲ್ ಸ್ಟಾಕ್ ಬಂದಿದೆ, ಇನ್ನೂ ಕಲೆಕ್ಷನ್ಸ್ ಬರ್ತಾ ಇರುತ್ತೆ, ನ್ಯೂ ಕಲೆಕ್ಷನ್ಸ್ ಹಬ್ಬದಷ್ಟೊತ್ತಿಗೆ ಯಾರಿಗಾದ್ರೂ ಬೇಕು ಅಂದರೆ ಒಂದ್ಸಲ ವಿಸಿಟ್ ಮಾಡಿ ಶಾಪಿಗೆ ಫ್ರೆಂಡ್ಸ್.
ಮತ್ತು ಇದು ಲೋಸ್, ಇದು ಲಕ್ಷ್ಮೀ ಕೂರ್ಸ ಅಂತದ್ದು.
ಲಕ್ಷ್ಮಿ ಕೂರ್ಸೋದಕ್ಕೆ ಕೆಳಗಡೆ.
ಕೆಳಗಡೆ ಲೋಟಸ್ಸು.
ಓಕೆ, ಹಾಂ ಹಾಂ ಇದರಲ್ಲಿ ಸೈಜ್ ಇದೆಯಾ ಸರ್?
ಇದರಲ್ಲಿ 2 ಸೈಜಸ್ ಬರುತ್ತೆ ಮ್ಯಾಮ್.
2 ಸೈಜು ಅಂದರೆ ಇದಕ್ಕಿಂತ ಸ್ಮಾಲಾ ಅಥವಾ ಬಿಗ್ಗಾ ಸರ್?
ಹಾಂ, ಮೀಡಿಯಮ್ ಇಲ್ಲ, ಇದಕ್ಕಿಂತ ಸ್ಮಾಲ್ ಬರುತ್ತೆ ಮೇಡಮ್. ಹಾಂ,
ಸ್ಮಾಲ್ ಬರುತ್ತೆ. ಓಕೆ, ಅದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿರ್ಬೋದು ಸರ್?
ಅದು 1100, 1300 ಎರಡು ರೇಟ್ ಇದೆ.
1100.
ಇದನ್ನು ಹೇಳ ನನಗೆ ಮೇಡಮ್. ಇದು ಮೇಡಮ್, ಇವೆಲ್ಲ ದೇವರಿಗೆ ಡೆಕೋರೇಷನ್ ಮಾಡೋಂಥ ಪ್ರಾಡಕ್ಟ್ಸು.
ಇದೆಲ್ಲ ಏನು ವೆರೈಟಿ ಸರ್?
ಹಾರ ಈ ಸೈಜಿಂದ ಬರುತ್ತೆ, ಎಷ್ಟು ದೊಡ್ಡದು ಬೇಕಾದರೂ ಸಿಗತ್ತೆ ನಿಮಗೆ.
ಹ್ಞೂ ಹ್ಞೂ ಹಾಂ ಹಾಂ
ಮತ್ತು ಇದೆಲ್ಲ ದೇವ್ರಿಗೆ ಹಿಂದೆ ಹಾಕೋ ಆರ್ಚ್, ಇದು ಸ್ಟೋನಲ್ಲಿ ಬರುತ್ತೆ ಬ್ಯಾಕ್ಗ್ರೌಂಡು.
ಓಕೆ, ಬ್ಯಾಕ್ಗ್ರೌಂಡ್ ಆರ್ಚ್ ದೇವ್ರಿಗೆ. ಹ್ಞೂ
ಮತ್ತು ಕಿರೀಟ, ಪ್ಲೈನ್ ಕಿರೀಟ ಬರುತ್ತೆ.
ಓಕೆ
ಮತ್ತು ಕಿರೀಟದಲ್ಲೂ ನಿಮಗೆ ಸ್ಟೋನ್ಸಲ್ಲೂ ಬರುತ್ತೆ. ಡಿಫ್ರೆಂಟ್ ಸೈಜಸ್ ಇದೆ, ಡಿಫ್ರೆಂಟ್ ಡಿಸೈನ್ಸ್ ಇದೆ ನೋಡಿ.
ಓಕೆ ಓಕೆ, ಬೇರೆ ಬೇರೆ ತುಂಬ ಡಿಸೈನ್ಸು ಸಿಗುತ್ತೆ.
ಡಿಸೈನ್ಸ್ ಇದೆ. ಇದೆಲ್ಲ ಸ್ಯಾಂಪಲ್ ಜೋಡಿಸಿದ್ದೀನಿ.
ಜಸ್ಟ್ ಸ್ಯಾಂಪಲ್ಗೆ ಎಷ್ಟು ಇಟ್ಟಿದ್ದಾರೆ,
ಮತ್ತು ಇದು ಹಸ್ತಪಾದ ನಿಮ್ಗೆ ಎಲ್ಲ ಸೈಜು ಸಿಗುತ್ತೆ.
ಎಲ್ಲ ಸೈಜ್ ಸಿಗುತ್ತಾ?
ಹಾಂ, ಸ್ಟೋನ್ಸಲ್ಲಿದೆ ಇದು.
ಓಕೆ ಸರ್.
ಮತ್ತು ಇದು ಪ್ಲೈನ್ ಗೋಲ್ಡಲ್ಲಿದೆ.
ಹಾಂ ಹಾಂ
ಪ್ಲೈನಲ್ಲಿ ನಿಮಗೆ ಗೋಲ್ಡು ಮತ್ತು ಸಿಲ್ವರ್ ಎರಡು ವೆರೈಟಿ ಸಿಗುತ್ತೆ.
ಎರಡು ಸಿಗುತ್ತೆ, ಎರಡು ವೆರೈಟಿ ನೋಡಿ, ಗೋಲ್ಡು ಮತ್ತು ಸಿಲ್ವರು.
ಹಾಂ, ಎರಡು ವೆರೈಟಿ ಸಿಗುತ್ತೆ
ಓಕೆ, ಚೆನ್ನಾಗಿದೆ. ಸೊ ಇದೆಲ್ಲ ಸ್ಟಾರ್ಟಿಂಗು ಯಾವ ಪ್ರೈಸಿಂದ ಸರ್?
ಮೇಡಮ್, ಸ್ಟಾರ್ಟಿಂಗ್ ನಿಮಗೆ 250ಯಿಂದ ಇದೆ. ಹಾಂ, ಕೈ ನೀವು ಮನೇಲೇ ಉಡ್ಸಂಗಿದ್ರೆ ನೀವು ಸ್ಟ್ಯಾಂಡಿಗೆ ಅಥವಾ ಬಿಂದಿಗೆಗೆ ಕಟ್ಕೊಂಡು ಸೀರೆ ಉಡ್ಸ್ಬೋದು.
250ಇಂದನೂ ಇದೆ. ಓಕೆ, ಕಾಲು ಕೈ ಇದೆಲ್ಲ ಸೈಜಸ್ ಇದೆ. ಹಾಂ, ಓಕೆ, ರೆಡಿ ಇರುತ್ತೆ, ನೀವು ತೊಗೊಂಡು ಹೋಗ್ಬೋದು.
ಇದರಲ್ಲಿ ನಿಮಗೆ 4 ಸೈಜಸ್ ಬರುತ್ತೆ.
4 ಸೈಜಸ್.
ಇದರಲ್ಲಿ ಪ್ಲೈನ್ ಗೋಲ್ಡು ಬರುತ್ತೆ ಮ್ಯಾಮ್, ಮತ್ತು ಕ್ರೀಮ್ ಕಲರ್ ಎರಡು ಬರುತ್ತೆ.
ಪ್ಲೈನ್ ಗೋಲ್ಡ್, ಕ್ರೀಮ್ ಕಲರ್ ಮತ್ತು ಪ್ಲೈನ್ ಗೋಲ್ಡ್ ಬರುತ್ತೆ. ಓಕೆ, ಇದರಲ್ಲೂ ತುಂಬ ಸೈಜಸ್ ಅವೈಲಬಲ್ ಇದೆ, ಚೆನ್ನಾಗಿದೆ.
ಸೈಜಸ್ ಇದೆ.
ಸೊ ಇದಕ್ಕೆ ಬೇಕಾಗಿರೋ ಗೊಂಬೆಗಳು ಸಿಗುತ್ತೆ ಫ್ರೆಂಡ್ಸ್.
ಮತ್ತು
ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ನ ಇಟ್ಟಿದ್ದಾರೆ ನೋಡಿ, ಚೆನ್ನಾಗಿದೆ. ಸೈಜಸ್ ಕೂಡ ಅವೈಲಬಲ್ ಇದೆ. ಸೊ ನೋಡಿ, ಇಲ್ಲಿ ಸ್ಟೋನ್ದು ಕಿರೀಟಗಳೆಲ್ಲ ತೋರಿಸಿದ್ವಲ್ಲ, ಸೊ ಫುಲ್ ನಿಮಗೆ ಕ್ವಾಂಟಿಟಿ ಅವೈಲಬಲ್ ಇರುತ್ತೆ. ಯಾವ ಸೈಜ್ ಬೇಕಾದರೂ ತೊಗೋಬೋದು. ನಾವು ಸ್ಯಾಂಪಲ್ಗೆ ಒಂದೆರಡು ತೋರಿಸಿರ್ತೀವಿ. ಫೇಸಸ್ ಅಷ್ಟೇ ನೋಡಿ, ಪ್ಲೈನ್ ಫೇಸಸ್ಗಳೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಸ್ಟಾರ್ಟಿಂಗ್ 200 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಜರ್ಮನ್ ಸಿಲ್ವರ್ ಪ್ಲೇಟ್ಸ್ ಹಾಂ
ಇದೆಲ್ಲ white metal. So German silver item friends, ಇದೆಲ್ಲ ಪೀಸ್ ಲೆಕ್ಕ ಅಲ್ಲ ಸರ್?
ಹಾಂ ಮೇಡಮ್, ಇದೆಲ್ಲ ಇದು ಆ್ಯಕ್ಚುಲಿ ತೂಕದ ಲೆಕ್ಕನೇ ಬರುತ್ತೆ. ನಾವು ಅದು ತೂಕ ಹಾಕ್ಬಿಟ್ಟು ಹಾಕಿಟ್ಟಿರ್ತೀವಿ.
ಓಕೆ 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 ಸರ್,
ಇದೆಲ್ಲ
ಚೆನ್ನಾಗಿದೆ ನೋಡಿ. ಇದರಲ್ಲೂ ತುಂಬ ಡಿಸೈನ್ಸ್ ಇದೆ. ನಿಮಗೆ ಚಿಕ್ಕ ಚಿಕ್ಕ ಚಮ್ಗಳು ಕೂಡ ಸಿಗುತ್ತೆ. ವರಮಹಾಲಕ್ಷ್ಮಿಗೆ ನಿಮ್ಗೆ ಏನಾದರೂ ಈ ಥರ ಕಳ್ಸೋದು ಚಮ್ಗಳು ಬೇಕು ಅಂದ್ರೂ ಸಿಗುತ್ತೆ ನೋಡಿ. ದೀಪಗಳು ಸಿಗುತ್ತೆ, ಕಾಮಾಕ್ಷಿ ದೀಪ. ಸೊ ಕುಂಕುಮದ ಭರಣಿ ಇದೆ ನೋಡಿ, ಇದು ಚೆನ್ನಾಗಿದೆ. ಸೊ ಸಿಂಗಲ್ ಈ ಥರ ಬೇಕಂದ್ರೂ ಸಿಗುತ್ತೆ, ಸೆಟ್ಟು 3 ಬೌಲ್ ಇರೋದು ಬೇಕಂದ್ರೂ ಸಿಗುತ್ತೆ. ಎಲ್ಲದರಲ್ಲೂ ಸೈಜಸ್ ಅವೈಲೇಬಲ್ ಇದೆ. ಆ್ಯಂಡ್ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆ ಆನೆಗಳು, ಇದರಲ್ಲೂ ಸೈಜ್ ಇದೆಯಲ್ಲ ಸರ್?
ಎಲಿಫೆಂಟ್ ಇದರಲ್ಲೂ ಸೈಜಸ್ ಇದೆ ಮೇಡಮ್, 5 ಸೈಜಸ್ ಬರುತ್ತೆ.
5 ಸೈಜಸ್.
ಮತ್ತು ಇದು ತಟ್ಟೆ, ಇದರಲ್ಲಿ ಪ್ಲೈನು ಡಿಸೈನು ಎಲ್ಲ ಬರುತ್ತೆ.
ಓಕೆ, ಎಲ್ಲ ಬರುತ್ತೆ. ಓಕೆ, ಚೆನ್ನಾಗಿದೆ, ಚೆನ್ನಾಗಿದೆ ನೋಡಿ ಡಿಸೈನ್ಸು. ಸೊ ಎಲ್ಲ German silver, beautiful collections friends. ದೀಪಗಳು ನೋಡಿ, ಇದರಲ್ಲೂ ಸೈಜಸ್ ಇದೆ. ಜಸ್ಟ್ ಸ್ಯಾಂಪಲ್ಗೆ ಇಟ್ಟಿದ್ದಾರೆ.
ಚಾಲು ಬಂದಿಲ್ಲ ಲಿಖಿತ ಒಂದೊಂದು ಜೊತೆ ಅದು ಒಂದೊಂದು ವೀಡಿಯೋ ಮಾಡ್ತಾರೆ ಫಸ್ಟ್.
ಸೊ ಪ್ಲೈನ್ ಪ್ಲೇಟ್ ನೋಡಿ, ಇದೆಲ್ಲ ಚೆನ್ನಾಗಿದೆ. ಪ್ಲೈನ್ ಇರೋದು ಸಿಗುತ್ತೆ ಆ್ಯಂಡ್ ಡಿಸೈನ್ ಇರೋದು ಕೂಡ ಸಿಗುತ್ತೆ ನೋಡಿ. ಇದೆಲ್ಲ ಡಿಸೈನ್ ಇರೋದು. ಇದರಲ್ಲೂ ಸೈಜ್ ಇದೆಯಾ ಸರ್ ಈ ಥರ ಪ್ಲೇಟ್ಸ್ಗಳಲ್ಲಿ?
ಇದ್ರಲ್ಲಿ ಪ್ಲೇಟ್ಸಲ್ಲೆಲ್ಲ ಸೈಜ್ ಇದೆ ಮೇಡಮ್. ನಿಮಗೆ 3 ಇಂಚಸ್ಸಿಂದ ಶುರು ಆಗುತ್ತೆ.
ಓಕೆ, ಸ್ಟಾರ್ಟಿಂಗ್ 3 ಇಂಚಸ್ಸಿಂದನೂ ಈ ಥರ ಜರ್ಮನ್ ಸಿಲ್ವರ್ ಪ್ಲೇಟ್ಗಳು ಸಿಗುತ್ತೆ ಫ್ರೆಂಡ್ಸ್.
ಹಾಂ,
ಚೆನ್ನಾಗಿದೆ.
ಡಿಸೈನ್ ಇದು
ಆ್ಯಂಟಿಕ್ ಡಿಸೈನು ಸೂಪರು, ಚೆನ್ನಾಗಿದೆ ನೋಡಿ.
ಹಾಂ,
ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಓಕೆ, ಸೊ ಮುಂದೆ ನಿಮಗೆ ಫ್ರಂಟಲ್ಲಿ ಲಕ್ಷ್ಮಿ ಡಿಸೈನ್ ಇದೆ ನೋಡಿ, ಚೆನ್ನಾಗಿದೆ.
ಇದು ತುಳಸಿ ಪಾಟ್ ಮೇಡಮ್.
ತುಳಸಿ ಪಾಟ.
ಇದು ಆ್ಯಂಟಿಕಲ್ ಬರುತ್ತೆ, ಜರ್ಮನ್ ಸಿಲ್ವರು.
ಓಕೆ, ಆ್ಯಂಟಿಕ್ ಡಿಸೈನ್ ನೋಡಿ, ಚೆನ್ನಾಗಿದೆ ತುಳಸಿ ಪಾಟು. ಇದು ಕೂಡ ಲಕ್ಷ್ಮಿ ಡಿಸೈನ್ ಇದೆ ಸರ್. ಇದು ಸೈಜ್ ಇದೆಯಾ?
ಇದರಲ್ಲೂ ಸೈಜ್ ಎಲ್ಲ ಇದೆ, ಒಂದೇ ಸೈಜ್, ಇದು ಒಂದೇ ಸೈಜ್.
ಒಂದೇ ಸೈಜ್. ಓಕೆ, ಇದು ಒಂದೇ ಸೈಜು.
ಮತ್ತು ವೆರೈಟೀಸ್ ಇನ್ನೂ
ಓಕೆ, ಇನ್ನೂ ತುಂಬ ವೆರೈಟೀಸ್ ಇದೆ ಅಂತೆ. ಜಸ್ಟ್ ಸ್ಯಾಂಪಲ್ಗೆ ನಾವು ಒಂದೊಂದು ತೋರಿಸಿದ್ದೀವಿ ವಿಡಿಯೋದಲ್ಲಿ, ಎಲ್ಲ ಕವರ್ ಮಾಡೋಕ್ಕಾಗೋದಿಲ್ಲ. ನೀವು ಒಂದ್ಸಲ ಡೈರೆಕ್ಟಾಗಿ ಶಾಪ್ ವಿಸಿಟ್ ಮಾಡಿದ್ರೆ ನಿಮ್ಗೆ ಯಾವ ಥರ ವೆರೈಟಿ ಬೇಕು ಸಿಗುತ್ತೆ ಫ್ರೆಂಡ್ಸ್. ನೋಡಿ, ಫುಲ್ ಇಲ್ಲೆಲ್ಲ ಇಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಜಸ್ಟ್ ಸ್ಯಾಂಪಲ್ ತೋರಿಸಿರ್ತೀವಿ ನೋಡಿ. ಪ್ಲೇಟ್ಸ್ಗಳು, ಬೌಲ್ಸ್ ಇದೆಲ್ಲ ಪ್ರತಿಯೊಂದು ಸಿಗುತ್ತೆ ನೋಡಿ. ಪ್ಲೈನ್ ಚಮ್ಗಳು ಕೂಡ ಸಿಗುತ್ತೆ, ಗ್ಲಾಸಸ್ಸು ಎಲ್ಲನೂ ಇದೆ.
ಇದು ಯಾವ ಥರ ಸರ್?
ಇದು ನೋಡಿ ಮೇಡಮ್, ಇದು ಆ್ಯಂಟಿಕಲ್ಲಿ ನಿಮಗೆ ಅರ್ಶಿನ ಕುಂಕುಮ ಬಟ್ಲು.
ಅರ್ಶಿನ ಕುಂಕುಮದ ಬಟ್ಲು.
ಇದರಲ್ಲಿ ನಿಮಗೆ Single piece, four piece, four set, set of three ಎಲ್ಲ ಬರುತ್ತೆ.
ಹ್ಞೂ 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 ಓಕೆ, ಸಿಂಗಲ್ ಪೀಸು 4 ಸೆಟ್ಟು ಸಿಗುತ್ತಂತೆ.
ಇದರಲ್ಲಿ ಇನ್ನೂ ಕಲೆಕ್ಷನ್ಸ್ ಇದೆ.
ಹಾಂ ಹಾಂ ಓಕೆ, ಸೊ ಇನ್ನೂ ಕಲೆಕ್ಷನ್ಸ್ ಇದೆಯಂತೆ ಇದರಲ್ಲಿ.
ನಾನು ನಿಮಗೆಲ್ಲ ಸ್ಯಾಂಪಲ್ ನೋಡಿಸ್ತಾ ಇದ್ದೀನಿ.
ಸ್ಯಾಂಪಲ್ಗೆ ಸಿಂಗಲ್ ತೋರಿಸಿದ್ದಾರೆ. ಸಿಂಗಲ್ ಬೌಲ್ ಕೂಡ ಸಿಗುತ್ತೆ. ಆ್ಯಂಡ್ ಡಿಸೈನ್ ಇರೋದು ಈ ಥರ ಸೆಟ್ 4 ಬೌಲ್ ಇರೋದು ಸಿಗುತ್ತೆ ಫ್ರೆಂಡ್ಸ್. ನೋಡಿ, ಇದು ಸಿಂಗಲ್ ಬೌಲು ಚೆನ್ನಾಗಿದೆ ನೋಡಿ. ದೇವ್ರದ್ದು ಹಾರ ಫುಲ್ ಸ್ಟೋನ್ ವರ್ಕ್ ಮಾಡಿದ್ದಾರೆ.
ಇವೆಲ್ಲ ದೇವ್ರದ್ದು ಫುಲ್ ಸ್ಟೋನ್ ವರ್ಕ್ ಇರುತ್ತೆ.
ಹಾಂ,
ಇದರಲ್ಲಿ ನಿಮ್ಗೆ ಸೈಜಸ್ ಸಿಗುತ್ತೆ, ತುಂಬ ಡಿಸೈನ್ಸ್ ಇದೆ.
ಓಕೆ,
ಇದು ಅಷ್ಟೇ ನಿಮಗೆ ಸೆಟ್ ಆಫ್ ತ್ರೀನೂ ಬರುತ್ತೆ.
ಇದೆಲ್ಲ ಸೆಟ್ಟು.
ಇದು ಸೆಟ್ ಆಫ್ ತ್ರೀ ಬರುತ್ತೆ ನಿಮಗೆ 700 ರುಪೀಸ್ ಆಗುತ್ತೆ.
ಹಾಂ, okay, 700 rupees. Okay, starting price ಇದೆಯಾ ಸರ್?
ಸ್ಟಾರ್ಟಿಂಗ್ ಪ್ರೈಸ್ ಇಲ್ಲ ಇಲ್ಲ ಮೇಡಮ್, ಇನ್ನು 500 ರುಪೀಸಿಂದ ಇದೆ.
ಇನ್ನೂ ಚಿಕ್ಕದು. ಓಕೆ, ಸ್ಮಾಲ್ ಪ್ರೈಸಿಂದನೂ ಸಿಗುತ್ತೆ.
ಹಾಂ, ಇದರಲ್ಲಿ ಇನ್ನೂ ವೆರೈಟೀಸ್ ತುಂಬ ಇದೆ.
ಸೊ ಫುಲ್ ವೆರೈಟೀಸ್ ಇದೆ. ಜಸ್ಟ್ ಸ್ಯಾಂಪಲ್ ಈ ಥರ ಐಟಮ್ಸ್ ಇವ್ರ ಶಾಪಲ್ಲಿ ಸಿಗುತ್ತೆ ಅಂತ ಜಸ್ಟ್ ತೋರಿಸ್ತಾ ಇದ್ದೀವಿ. ನೀವು ಶಾಪ್ ವಿಸಿಟ್ ಮಾಡಿದ್ರೆ ಎಲ್ಲ ಪ್ರತಿಯೊಂದು ನೋಡ್ಬೋದು. ವರಮಹಾಲಕ್ಷ್ಮಿ ಕಲೆಕ್ಷನ್ಸು ಪ್ರತಿಯೊಂದು ಸಿಗುತ್ತೆ ನೋಡಿ. ತುಂಬಾ ಚೆನ್ನಾಗಿದೆ ವೆರೈಟೀಸು ಆ್ಯಂಡ್ ಡೆಕೋರೇಷನ್ಗೆ ಪ್ರತಿಯೊಂದು ಸಿಗುತ್ತೆ. ಸೊ ಇದು ಏನು ಸರ್ ಡ್ರೆಸ್ಸಸ್ಸಾ?
ಇವೆಲ್ಲ ಅದು ಕಳ್ಸಕ್ಕೆ ಉಡ್ಸೋದು ಮೇಡಮ್, ಸುಮ್ಮನೆ ಕಟ್ಟೋದು.
ಓಕೆ ಓಕೆ, ಸೊ ಕಳ್ಸದ ಚೊಂಬಿಗೆ ನೀವೇನಾದರೂ ಬಟ್ಟೆ ಅಕಸ್ಮಾತ್ ಸ್ಯಾರಿ ಇಲ್ಲ ಅಂದರೆ ಈ ಥರ ರೆಡಿ ತೊಗೊಂಡು ಹೋಗಿ ಕೂಡ ನೀವು ಕಟ್ಬೋದು.
ಹಾಂ,
ಸೊ ತುಂಬಾ ಚೆನ್ನಾಗಿದೆ ನೋಡಿ. ಹೆಣ್ದೇವ್ರಿಗೂ ಸಿಗುತ್ತೆ ಆ್ಯಂಡ್ ಗಂಡ ದೇವ್ರಿಗೂ ಸಿಗುತ್ತೆ. ಚೆನ್ನಾಗಿದೆ ನೋಡಿ. ಚಿಕ್ಕದು ಸಿಗುತ್ತೆ, ದೊಡ್ಡದು ಸಿಗುತ್ತೆ. ನಿಮ್ಮ ಮನೆಯಲ್ಲಿ ಯಾವ ಥರ ಚಂಬ್ ಸೈಜ್ ಇದೆ ಆ ಸೈಜಿಗೆ ಅವೈಲಬಲ್ ಇದೆ ಇಲ್ಲಿ ನೋಡಿ. ಫುಲ್ ಸ್ಮಾಲ್ ಸೈಜ್ ಕೂಡ ಸಿಗುತ್ತೆ.
ಇದು ಒಂದು ಎರಡು ಮೂರು ಡಿಸೈನ್ ಇದೆ, ಹಂಗೆ ಇಡು, ನೀಟಾಗಿ ಮುಚ್ಚಿಡೋದು.
ಚೆನ್ನಾಗಿದೆ. ಕಲರ್ಸ್ ಕೂಡ ಅವೈಲಬಲ್ ಇದೆ ನೋಡಿ. ಸೊ ನೋಡಿ, ಇವ್ರದ್ದು ನೆಕ್ಸ್ಟ್ ಫ್ಲೋರಲ್ಲಿ ಬ್ಯಾಂಗಲ್ ಕಲೆಕ್ಷನ್ಸ್ ಕೂಡ ಇದೆ. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಬ್ಯಾಂಗಲ್ಸ್ ಎಲ್ಲ?
ಮೇಡಮ್ ನೋಡಿ, ಇದು Starting price madam, plain bangles.
Okay
ಇದು 25 ರುಪೀಸ್ ಡಜನ್ನು. ಇದರಲ್ಲಿ ನಿಮಗೆ 3 ಕಲರ್ಸ್ ಅವೈಲಬಲ್ ಇದೆ.
okay
3 colours available ಇದೆ. ಇದು ಸ್ಟಾರ್ಟಿಂಗ್ ಸೈಜ್ 25, ಇದು ಸ್ಟಾರ್ಟಿಂಗ್ ಪ್ರೈಸು 25 ರುಪೀಸಿಂದ ಶುರು ಆಗುತ್ತೆ.
okay, per dozen 25 rupees.
25 ರುಪೀಸಿಂದ ನಿಮಗೆ 400 ರುಪೀಸ್ವರೆಗೂ ಇದೆ dozen.
Colours available ಇದೆ ನೋಡಿ. Okay, up to 400 rupees.
ಹಾಂ ನೋಡಿ, ಇವೆಲ್ಲ
ಚೆನ್ನಾಗಿದೆ. ಸ್ಟೋನ್ ಬ್ಯಾಂಗಲ್ಸು ಬೀಡ್ಸಲ್ಲಿ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ, ವರ್ಕ್ ಮಾಡಿದ್ದಾರೆ.
ಬ್ಯಾಂಗಲ್ಸ್ ಇದು.
Glass bangles.
ಇವೆಲ್ಲ glass bangles, set of 4 ಬರುತ್ತೆ ನಿಮಗೆ.
Okay, set of 4 ಚೆನ್ನಾಗಿದೆ ಸರ್.
match ಮಾಡ್ಕೊಳ್ಳೋಕೆ ಚೆನ್ನಾಗಿರುತ್ತೆ.
ಇದು ಇಷ್ಟೇ ತಗೋಬೇಕು ಅಂತ ಏನಿಲ್ಲ ಅಲ್ವಾ? ಶಾಪ್ ವಿಸಿಟ್ ಮಾಡಿದ್ರೆ ಸೆಟ್ ಆಫ್ 4 ತಗೋಬೋದು ಅಷ್ಟೇ.
ಸೆಟ್ ಆಫ್ 4 ಅಷ್ಟೇ ತಗೋಬೋದು. ಹಾಂ, ಬ್ಯಾಂಗಲ್ಸ್ ಎಲ್ಲ ವೆರೈಟೀಸ್ ಇದೆ.
Okay,
ಇದೆಲ್ಲ ಪ್ರತಿಯೊಂದು ಬ್ಯಾಂಗಲ್ ನಿಮಗೆ 20 ಕಲರ್ಸ್ ಅವೈಲೇಬಲ್ ಇದೆ.
20 ಕಲರ್ಸ್ ಸೂಪರ್.
ಹಾಂ,
ಸೊ ವರಮಹಾಲಕ್ಷ್ಮಿಗೆ ಯಾರಿಗಾದ್ರೂ ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದ್ರೆ ಇವ್ರ ಹತ್ರ ಅವೈಲಬಲ್ ಇರುತ್ತೆ ಸರ್. ಬಂಡಲ್ ಬ್ಯಾಂಗಲ್ ಬರುತ್ತಲ್ಲ, ಅದು ಸಿಗತ್ತಾ?
ಅದು ಸಿಗುತ್ತೆ ಮೇಡಮ್. ಇದನ್ನು
ಗಟ್ಟಿ ಬಳೆ ಬಂಡಲ್ ಬರುತ್ತಲ್ಲ ಆ ಟೈಪು.
ಗಟ್ಟಿ ಬರ. ಹಾಂ, ಸೈಜಸ್ ಅವೈಲೇಬಲ್ ಇದೆ, ಕಲರ್ಸ್ ಇದರಲ್ಲಿ ನಿಮಗೆ 3 ಕಲರ್ಸ್ ಸಿಗುತ್ತೆ ಮೇಡಮ್.
ಇದರಲ್ಲೂ ಸೈಜಸ್ ಅವೈಲಬಲ್ ಇದೆ, ಕಲರ್ಸ್ ಕೂಡ ಸಿಗುತ್ತೆ. 3 ಕಲರ್ಸ್.
ಹಾಂ, ಸೈಜಸ್ ಸಿಗುತ್ತೆ 2 4 2 6 2 8.
ಓಕೆ, ಸೈಜಸ್ ಸಿಗುತ್ತಲ್ಲ ಸರ್? Okay, 2 8. Okay okay,
Drop bangles ಇದು. ಇದರಲ್ಲಿ ನಿಮಗೆ 20 ಕಲರ್ಸ್, 25 ಕಲರ್ಸ್ ಅವೈಲೇಬಲ್ ಇದೆ.
25 colours. So rain drop ಬ್ಯಾಂಗಲ್ಸಲ್ಲಿ ನಿಮಗೆ 25 ಕಲರ್ಸ್ ಅವೈಲಬಲ್ ಇದೆ.
25 ಕಲರ್ಸ್ ಇಲ್ಲಿದೆ, ನೀವು ನೋಡ್ಬೋದು.
ಸೊ ಬ್ಯೂಟಿಫುಲ್ ಕಲೆಕ್ಷನ್ಸ್ ಫ್ರೆಂಡ್ಸ್, ಬ್ಯಾಂಗಲ್ಸಲ್ಲಿ ತುಂಬ ವೆರೈಟೀಸ್ ಇದೆ ನೋಡಿ.
ಹಾಂ,
ಜಸ್ಟ್ ಸ್ಯಾಂಪಲ್ಗೆ ತೋರಿಸ್ತಾ ಇದ್ದೀವಿ. ನೀವು ಶಾಪ್ ವಿಸಿಟ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಪ್ರತಿಯೊಂದು ಐಟಮ್ ಸಿಗುತ್ತೆ ಬ್ಯಾಂಗಲ್ಸಲ್ಲಿ. ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ಸ್ಟಾರ್ಟಿಂಗ್ 25 ರುಪೀಸ್ ಪರ್ ಡಜನಿಂದ ಸಿಗುತ್ತೆ ನಿಮಗೆ. ಸೊ ಈ ಥರ ಬ್ರೈಡಲ್ ಸೆಟ್ಸ್ಗಳು, ಡಾಬ್ಗಳೆಲ್ಲ ಸಿಗುತ್ತೆ ನೋಡಿ, ಚೆನ್ನಾಗಿದೆ.
ಇವೆಲ್ಲ ಡಾಬ್ ಎಲ್ಲ ಸಿಗುತ್ತೆ ನಿಮಗೆ.
So beautiful designs, peacock design ಇದೆ ಇದು, ತುಂಬಾ ಚೆನ್ನಾಗಿದೆ. Okay, super. So finishing ತುಂಬಾ ಚೆನ್ನಾಗಿದೆ ನೋಡಿ. ಫುಲ್ ಪಿಕಾಕ್ ಡಿಸೈನ್ ಚೆನ್ನಾಗಿದೆ. ಫುಲ್ ಸ್ಟಾಕ್ ಇದೆ ನೋಡಿ. ಪ್ಲೈನಲ್ಲಿ ಬೇಕಂದ್ರೂ ಸಿಗುತ್ತೆ ನಿಮಗೆ, ಬ್ರೈಡಲ್ ಡಿಸೈನ್ ಬೇಕು ಅಂದ್ರೂ ಕೂಡ ಸಿಗುತ್ತೆ ನೋಡಿ, ಚೆನ್ನಾಗಿದೆ. ಸೊ ಇಲ್ಲೂ ಕೂಡ ಬ್ಯಾಂಗಲ್ ಕಲೆಕ್ಷನ್ಸು ನೋಡಿ, ಯಾವ ಥರ ವೆರೈಟೀಸ್ ಬೇಕು ನಿಮಗೆ ಬ್ಯಾಂಗಲ್ಸಲ್ಲಿ. ಆ್ಯಂಡ್ ವೆಲ್ವೆಟ್ ಡಿಸೈನ್ ಇರೋದು ಕೂಡ ಸಿಗುತ್ತೆ. ಸ್ಟೋನ್ ವರ್ಕು, ಗ್ಲಾಸ್ ಬ್ಯಾಂಗಲ್ಸು, ಬೀಡ್ಸಲ್ಲಿ ಪ್ರತಿಯೊಂದು ಸಿಗುತ್ತೆ. ಮಕ್ಳಿಗೂ ಸಿಗುತ್ತಲ್ಲ ಸರ್?
ಮಕ್ಕಳಿಗೂ ಸಿಗುತ್ತೆ ಮ್ಯಾಮ್.
ಓಕೆ. ಆ್ಯಂಡ್ ಮೇಕಪ್ ಆಕ್ಸೆಸರೀಸ್ ಕೂಡ ಸಿಗುತ್ತೆ ನೋಡಿ. ಬ್ಯೂಟಿ ಐಟಮ್ಸ್ ಕೂಡ ಸಿಗುತ್ತೆ. ಹೇರ್ ಆಕ್ಸೆಸರೀಸು ಇದೆಲ್ಲ ಜಡೆಬಿಲ್ಲೆ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಜಡೆನಾ ಮೇಡಮ್? ಜಡೆ ನಿಮಗೆ ಸ್ಟಾರ್ಟಿಂಗ್ 350ಯಿಂದ ಇದೆ ಮ್ಯಾಮ್.
ವಿತ್ ಬಿಲ್ಲೇ ಇರೋದು.
ವಿತ್ ಬಿಲ್ ಇದೆಲ್ಲ ಕಡಿಮೆ ಬೆಲೆ ಇದೆ, ಅಪ್ ಟು ನಿಮಗೆ 2500ವರೆಗೂ ಇದೆ.
ಕಡಿಮೆ ಬೇರೆ ಬರುತ್ತೆ. ಇದೆಲ್ಲ ಸ್ವಲ್ಪ ಹೈ ಪ್ರೈಸ್ ಇರುವಂಥದ್ದು. ಓಕೆ.